ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 69ನೇ ಮಹಾಪರಿ ನಿಬ್ಬಾಣ ದಿನ ಬಂಗಾರಪೇಟೆ ಪಟ್ಟಣದ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಬಳಿ ಪ್ರಜಾನಾಡು ಪ್ರಗತಿ ಸೇನೆ ಪ್ರಜಾ ವಿಮೋಚನಾ ಚಕ್ರ ಜಿಲ್ಲಾಧ್ಯಕ್ಷ ಮಣಿವಣ್ಣನ್ ನೇತೃತ್ವದಲ್ಲಿ ಮಹಾಪರಿನಿರ್ವಾಣ ದಿನ ಆಚರಣೆ.
ಬಂಧುಗಳೇ, ಏನು ಇವತ್ತಿನ ದಿವಸ 69ನೆಯ ಪರಿನಿಬ್ಬಾಣ ಇರುವ ಅಂಗವಾಗಿ ನಮ್ಮ ಸಂಘಟನೆಯ ಹೊಸ ಹೆಸರು ಪ್ರಜಾನಾಡು ಪ್ರಗತಿ ಸೇನೆ ಮತ್ತು ಪ್ರಜಾ ವಿಮೋಚನಾ ಚಕ್ರ PVC ಎರಡು ಸಂಘಟನೆಯ ಒಟ್ಟಿಗೆ ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಮನವನ್ನು ಸಲ್ಲಿಸುತ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ವಿಶ್ವದಲ್ಲೇ ವಿಶ್ವ ಮಾನವ ಅಂತ ಖ್ಯಾತಿ ಹೆಸರನ್ನು ಪಡೆದಿರ್ತಕ್ಕಂಥ ವಿಶ್ವ ಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಏನಪ್ಪ ಇದರ ಹಿನ್ನೆಲೆ ಅಂದರೆ, ಈ ಪ್ರಪಂಚದಲ್ಲಿ ಎಷ್ಟೋ ಜಾತಿವಾರು ಜಾತಿಗಳ ಹೆಸರು ಹೇಳ್ಕೊಂಡು ಒಂದು ಮನುಷ್ಯ ಜೀವಿಸ್ತಾ ಇರ್ತಾನೆ. ಒಂದು ಮುಸ್ಲಿಂ ಬಾಂಧವರಾದವರು ಅಲ್ಲ ನೋಡಿರಲ್ಲ, ಒಂದು ಹಿಂದೂ ಬಾಂಧವರಾದವರು ಮುಕ್ಕೋಟಿ, 3 ಕೋಟಿ ಮುಕ್ಕೋಟಿ ದೇವರುಗಳನ್ನು ಯಾರು ನೋಡಿರಲ್ಲ, ಒಂದು ಕ್ರೈಸ್ತ ಆದವರು ಯೇಸು ನೋಡಿರಲ್ಲ, ಜೈನ್ ಆದವರು ಮಹಾವೀರ್ ನೋಡಿರಲ್ಲ, ಇದೇ ಬೌದ್ಧನವರು ಬುದ್ಧನ್ ನೋಡಿರಲ್ಲ. ಅದೆಲ್ಲ ಒಂದು ಒಂದು ಕಟ್ಟುಕತೆ ಆಗಿದೆ. ಇಷ್ಟು ಜನರಿಗೂ ಇಡೀ ಜಗತ್ತಲ್ಲೇ ಬದುಕಲು ಅವಕಾಶ ಮಾಡಿಕೊಟ್ಟ, ಸಮಾನತೆಯನ್ನು ಸಾರಿ ಎಲ್ಲರಿಗೂ ಬದುಕಲು ಅನುವು ಮಾಡಿಕೊಟ್ಟಂಥ ಏಕೈಕ ವ್ಯಕ್ತಿ ಅಂದರೆ ಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್, ವಿಶ್ವ ಮಾನವ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತಿನ ದಿವಸ ಒಂದು ಮನುಷ್ಯ ಉಸಿರು ಇಲ್ಲದೆ ಹೆಂಗೆ ಬದುಕ್ತಾನೋ ಅದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಇಲ್ಲದೆ, ಅವರು ಬರೆದಿರ್ತಕ್ಕಂಥ ಕಾನೂನು ಇಲ್ಲದೆ ಬದುಕಲಿಕ್ಕೆ ಅವಕಾಶನೇ ಇಲ್ಲ. ಇವತ್ತಿನ ದಿವಸ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೀ ಒಂದು ಸಂಘ ಸಂಸ್ಥೆ ಅವರು, ರಾಜಕೀಯದವರು ಏಪ್ರಿಲ್ 14ನೇ ತಾರೀಕು ಹುಟ್ಟಹಬ್ಬವನ್ನು ಮಾಡ್ತಾರೆ, ಡಿಸೆಂಬರ್ 6 ಅವರು ಪರಿನಿಬ್ಬಾಣವನ್ನು ಮಾಡ್ತಾರೆ. ಅದಲ್ಲ, ಇವತ್ತಿನ ದಿವಸ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಪಡೆದಿರ್ತಕ್ಕಂಥ ನಾವು ಏನು ಬದುಕಲು ಒಂದು ವಸ್ತ್ರ ಆಗಲಿ, ವಿದ್ಯೆ ಆಗಲಿ, ಮನೆ ಆಗಲಿ, ಸಮಾನತೆಯಿಂದ ಮೂರು ಹೊತ್ತು ಊಟ ತಿಂತಿದ್ರೆ ಅವರು ಹಾಕಿರ್ತಕ್ಕಂಥ, ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆಯಿಂದ ನಾವು ಈ ಥರ ಮಾಡ್ತಾ ಜೀವಿಸ್ತಾ ಇದ್ದೀವಿ ಬಂಧುಗಳೇ. ಹಾಗಾಗಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಕೊಡುಗೆ ಏನಪ್ಪ ಅಂದರೆ, ಸಂವಿಧಾನವನ್ನು ಬರೆದು ಸಮರ್ಪಣೆ ಮಾಡಿದ್ರಿಂದ ಅದು ಮುಂದೆನಿಂದನೂ ಅವರು ಸಮಾನತೆಯನ್ನು ಸಾರ್ಕೊಂಡು ಬಂದಿರ್ತಾರೆ.
ಏಕೈಕ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ RBI note ಚಲಾವಣೆ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿಕೊಟ್ಟಿರ್ತಾರೆ. ಯಾವ ರೀತಿ ಇಂಡಿಯಾನಲ್ಲಿ ಯಾವ ರೀತಿ ನೋಟ್ ಮಾಡಬೇಕು, ಯಾವ ರೀತಿ ಚಲಾವಣೆ ಮಾಡಬೇಕಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅದನ್ನು ಇವತ್ತಿನ ದಿವಸ ನಾವು ಏನು ನೋಟನ್ನು ಇಟ್ಕೊಂಡು ನಾವು ಚಲಾವಣೆ ಮಾಡ್ತೀವೋ ಅದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ರೂಪಿಸಿ RBI ಮಾಡಿರ್ತಾರೆ. ಎರಡನೇದಾಗಿ ಬಾಬಾ ಸಾಹೇಬ್ ಇವತ್ತೇನು ಇವತ್ತು ನಮ್ಮ ಇಂಡಿಯಾ ಫ್ಲಾಗ್ ಐತೋ ತ್ರಿವೇಣಿ ಧ್ವಜ, ಆ ಧ್ವಜವನ್ನು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದನ್ನು ರೂಪಿಸಿ ನಮಗೆ ಅರ್ಪಣೆ ಮಾಡಿರ್ತಾರೆ. ಹಾಗಾಗಿ ಒಂದಲ್ಲ ಒಂದಲ್ಲ ಅವ್ರ ಬಗ್ಗೆ ಮಹಿಳೆಯರಿಗಾಗಲಿ ಸಮಾನತೆ ಆಗಲಿ, ಈ ಮಹಿಳೆಯರಿಗೆ ಏನಾದರೂ ಒಂದು ಸವಲತ್ತನ್ನು ಪಡಿಬೇಕಾದ್ರೂ ಯಾವ ರೀತಿ ಇರಬೇಕು, ಅವಾಗೆಲ್ಲ ಬಂದು ಈ ಮನುವಾದಿಗಳು ಬಂದು ಮಹಿಳೆಯರಿಗೆ ಬಂದು ಒಂದು ಅಡಿಗೆ ಕೋಣೆಯಲ್ಲಿ ಇಟ್ಕೊಂಡು ಅವ್ರನ್ನ ದೇವದಾಸನ ಥರ ಮಾಡಿಕೊಂಡು ಅವ್ರ ಗಂಡ ಸತ್ತೋದ್ರೆ ದೇವಸ್ಥಾನದ ಥರ ಮಾಡ್ತಾಯಿದ್ರು. ಅದನ್ನೆಲ್ಲ ಹೋಗಲಾಡಿಸಿ ಅವ್ರಿಗೆಲ್ಲ ಸಮಾನ ಒಂದು ಹಕ್ಕನ್ನು ಕೊಟ್ಟು ಜೀವಿಸಲು ಅನುವು ಮಾಡಿಕೊಟ್ಟಿದ್ದ ಬಾಬಾ ಸಾಹೇಬ್ ಅಂಬೇಡ್ಕರ್. ಈ ರೀತಿ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ ತುಂಬ ಹೇಳ್ತಾನೆ ಇರ್ಬೋದು. ಹಂಗಾಗಿ ಎರಡು ಮಾತನ್ನು ನಾನು ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.